ವಯಸ್ಸಾದವ್ರ ಹತ್ರ ಕರೆಕ್ಟ್ ಆಗಿ ಮಾತಾಡೋದ್ ಕಲಿ.
ವಯಸ್ಸಲ್ಲಿರೋರ ಹತ್ರ ಹೆಂಗ್ ಮಾತಾಡ್ಬೇಕು ಅನ್ನೋದನ್ನ ಕಲೆ. ಏಯ್, ದೊಡ್ಡವ್ರ ಹತ್ರ ಹೇಗ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ವ ನಿಂಗೆ? ಸಂಬಂಧ ಇಲ್ದಿರೋ ವಿಷಯಕ್ಕೆ ತಲೆ ಹಾಕ್ಬೇಡ.
Cut. Okay.
ಮತ್ತೆ ನನ್ನನ್ ಕರ್ದೆ?
ಹಾಂ, ಇಲ್ಲ, ಡೈರೆಕ್ಟಾಗಿ ಕೇಳಿದ್ಲು ಅವಳು.
ನೀನ್ ಒಬ್ನೇ ಹೋಗಿ ಗಿಫ್ಟ್ ಕೊಟ್ಟು ಬರ್ಬೋದಾಗಿತ್ತು. ಯಾವಲ್ದೋ ಬರ್ಡೇ ನನಗ್ ಟೆನ್ಷನ್ ಮಾಡ್ತೀಯ.
ನಾನು ಕೇಳಿದ್ನ ಸರ್ ನಿಮಗೆ?
ನೋಡು, ನನ್ ಫ್ರೆಂಡ್ಸ್ ಬಗ್ಗೆ ಮಾತಾಡ್ಬೇಡ.
ಇಲ್ಲ, ನಾನೇ ಕೇಳಿದೆ, ಬಂದಿಲ್ಲ ಅಂತ.
ನೀನ್ ಕರ್ದಿದ್ದೆ ನನ್ ತಪ್ಪು.
ನಿಮ್ಮ ಹತ್ರ ಹಂಗೆ ಹೇಳ.
ಇತ್ತೀಚೆಗೆ ತುಂಬಾ ಬದಲಾಗಿದ್ಯಾ.
ಒಂದು ನಿಮಿಷ.
ನಿಂದೇನಯ್ಯ? ನಿನ್ ಜೊತೆಲಿ ಮಾತಾಡ್ತಿದ್ದೀನ, ನಿನ್ ಮಗಳ ಜೊತೆಲಿ ಮಾತಾಡ್ತಿದ್ದೀನಿ?
ಹ್ಞೂ. Cut cut cut. Focus.
ಜಾಸ್ತಿ ಟೈಮ್
ನಾನು ಹೀರೋಯಿನ್ ಮಾಡಿ ಅಂತ ಹೇಳಿಲ್ಲಪ್ಪ.
ನಾವು
ನುಗ್ಗಿದ್ದು ನಾನು ನಿಮ್ದು ಹೇಳಿದ್ದು.
ಅಲ್ಲ ಗುರು,
ಸಿಕ್ಸ್ ಔಟು.
ಒಂದು ಟೂ ತ್ರಿಪುರ ಸುಂದರ.
ಸ್ವಲ್ಪ ಈ ಕಡೆ ತಿರುಗಿ. ಹಾಂ.
ಹಿಂಗಂದು ಇನ್ನು ಈ ಕಡೆ ಬರ್ಬೇಕಾ? ಗಿಫ್ಟ್ ಗಿಫ್ಟ್ ಕೊಟ್ಟು ಬರ್ಬೋದಾಗಿತ್ತು. ಅವಳ್ದೋ ಬರ್ಡೇ ನನಗೆ ಯಾಕೆ ಟೆನ್ಷನ್ ಕೊಡ್ತೀವಿ, ಟೆನ್ಷನ್ ಮಾಡ್ತೀವಿ? ಹೇಳ್ತೀನಿ, ಫುಲ್ ಅಗ್ರೆಸಿವ್ ಆಗಿ ಹೇಳ್ಬೇಕು.
ಸರ್ ಓಕೆ, ಹೋಗೋಣ, ಫೋನ್ ಟೇಕ್ ಹೋಗೋಣ.
ನನ್ನ ನೇಮ್ ಬಂದು ಶೋಭಿತಾ. ನಾನು ಮೂಲತಃ ಮಂಗಳೂರಿನವಳು. ಇದು ನಂದು ಸಿಕ್ಸ್ತ್ ಮೂವಿ, ಅಂದರೆ ಇದು ಲೂಪ್ ಅಂತ. ಡೈರೆಕ್ಷನ್ ಬಂದು ಯಶವಂತ್ ಅವರು. ಸೊ ತುಂಬ ಚೆನ್ನಾಗಿದೆ ಪಾತ್ರ. ಹೀರೋಯಿನ್ ಪಾತ್ರ ಮಾಡ್ತಾ ಇದ್ದೀನಿ ನಾನು ಇದರಲ್ಲಿ. ಅಂದರೆ ಈ ಮೂವಿ ಬಗ್ಗೆ ಹೇಳಬೇಕಂತಂದರೆ, ಇವಾಗ ಬೆಟ್ಟಿಂಗ್ ಆ್ಯಪ್ಗಳು, ಲೋನ್ ಆ್ಯಪ್ಗಳು, ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಅಂಶ ಇದರಲ್ಲಿ ಇದೆ.
ನನ್ನ ಹೆಸರು ಶಶಿ ಅಂತ. ನಂದು ಸರ್ಜಾಪುರ. ನೀವು ಕೇಳಿರ್ತೀರ, ಆನೇಕಲ್ ತಾಲೂಕಲ್ವ ನಮ್ಮದು, ನಾವು ಅಲ್ಲಿಂದ ಬಂದಿರೋದು. ಇದು ಒಂದು ಲೀಡಾಗಿ ಆ್ಯಕ್ಟ್ ಮಾಡ್ತಿರೋದು. ಇದು ನನ್ನ ಮೊದಲನೇ ಸಿನಿಮಾ. ನಾನು ಸಿನಿಮಾದಲ್ಲಿ ಮಾಡಿದ್ದೀನಿ, ಬಟ್ ಡ್ಯಾನ್ಸರಾಗಿ ಮಾಡಿದ್ದೀನಿ. ನಾನು ಸೈಡ್ ಡ್ಯಾನ್ಸರಾಗಿ ಕೆಲವೊಂದು ಸಿನಿಮಾಗಳಲ್ಲಿ ಮಾಡಿದ್ದೀನಿ. ಬಟ್ ಈಗ ಮಾಡ್ತಿರೋದು ಇದೇ ನನ್ನ ಮೊದಲನೇ ಸಿನಿಮಾ. ಚೆನ್ನಾಗಿ ಬರ್ತಿದೆ, ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಿದೆ. ಅದೇ ಥರ ನಮ್ಮ ಯಶವಂತ್ ಸರ್ ಅವರು ಸಪೋರ್ಟಿಂದ ನನಗೆ ಆ್ಯಕ್ಟ್ ಮಾಡೋಕ್ಕೆ ಇನ್ನೂ ತುಂಬ ಈಸಿ ಆಗ್ತಿದೆ. ಅವರು ನನಗೆ ಒಂದು ಡೈರೆಕ್ಟ್ರ್ ಫೀಲೇ ಕೊಡಲಿಲ್ಲ, ಅವರು ಒಂದು ಸ್ನೇಹಿತರ ಫೀಲ್ ಕೊಟ್ಟು ಮಾಡು, ನೀನು ಮಾಡು, ಮಾಡ್ತೀಯ ಮಾಡು ಅಂತೇಳಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಕಾನ್ಫಿಡೆಂಟ್ ಫಿಫ್ಟಿ ಪರ್ಸೆಂಟ್ ಇದ್ದರೆ ಇನ್ನು ಫಿಫ್ಟಿ ಪರ್ಸೆಂಟ್ ಇವರೇ ನನಗೆ ಕೊಟ್ಟಿರೋದು. ನಮ್ಮ ಉಮೇಶ್ ಸರ್ ಅವರು ಅಷ್ಟೇ, ತುಂಬ ಮೂಲ ಅಂದರೆ ಮೂಲ ಅವರೇ ಇದಕ್ಕೆ ಮೈನ್ ಇರೋದು ನಮ್ಮ ಉಮೇಶ್ ಸರ್ ಅವರು. ಯಾಕಂತೇಳಿದ್ರೆ ಪ್ರೊಡ್ಯೂಸರ್ ಅಂದರೆ ನಿಮಗೆ ಗೊತ್ತಿರುತ್ತೆ, ಒಂದು ಸ್ಟ್ರಾಂಗೆಸ್ಟ್ ಪರ್ಸನ್ ಅಂದರೆ ಮೂವಿಯಲ್ಲಿ ಅವರೇ ಇರ್ತಾರೆ ಪ್ರೊಡ್ಯೂಸರ್ ಆಗಿ ನಮ್ಮ ಉಮೇಶ್ ಸರ್ ಅವರು. ಅದೇ ರೀತಿ ನಮ್ಮ ಸಿನಿಮಾದ ನಾಯಕಿ ಶೋಭಿತಾ ಅವರು ಅಷ್ಟೇ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಅವರು ಒಂದಿನನೂ ಪಾಪ ಅವ್ರು ನಮಗೆ ಇದು ಮಾಡಲಿಲ್ಲ, ತುಂಬ ಸಪೋರ್ಟಿವ್ ಆಗಿದ್ದಾರೆ. ಸೊ ಅವ್ರಿಗೆ ಮತ್ತು ನಮ್ಮ ಉಮೇಶ್ ಸರ್ಗೆ, ಆಲ್ ನಮ್ಮ ಟೀಮ್ಗೆ ಎಲ್ಲರಿಗೂ thank you so much.
ಆ, ಎಲ್ರಿಗೂ ನಮಸ್ಕಾರ. ನಾನು ಉಮೇಶ್ ಅಂತ. ಸೊ ಈ ಸಿನಿಮಾದ ನಿರ್ಮಾಪಕ. ಸೊ ನಂದು you picture you pictures ಅಂತ ಪ್ರೊಡಕ್ಷನ್ ಮಾಡಿ ಇದು ನಂದು ಮೂರನೇ ಸಿನಿಮಾ. ಸೊ ಶೂಟಿಂಗ್ ನಡೀತಾ ಇದೆ. ಆಲ್ರೆಡಿ ವಿಕ್ಟೋರಿಯಾ ಮೆನ್ಷನ್ ಅಂತ ಅದಕ್ಕೂ one of the producer. So already release ready ಇದೆ ಅದು. ಸೊ ಯಶವಂತರು ಸೊ ಯಶವಂತರು ಈ ಕತೆ ತಂದಾಗ ತುಂಬ ಚೆನ್ನಾಗಿ ಅನಿಸ್ತು ನನಗೆ. ಸೊ ಯಾಕೆಂದರೆ ಒಂದು ಈಗಿನ ಯೂತ್ಸ್ಗೆ ಕನೆಕ್ಟ್ ಆಗೋ ಸಿನಿಮಾ ಕತೆ ಇತ್ತು. ಸೊ ಅದಕ್ಕೆ ಒಂದು ಬಜೆಟ್ ಕ್ಯಾಲ್ಕುಲೇಟ್ ಮಾಡಿದಾಗ ಓಕೆ ಮಾಡ್ಬೋದು, ಸೊ ಸಪೋರ್ಟ್ ಮಾಡೋಣ ಯುವ ಯುವಕರಿಗೆ ಅಂತೇಳಿ, ಆಲ್ಮೋಸ್ಟ್ ನಾನು ಯುವಕನೇ, ಸೊ ಸಪೋರ್ಟ್ ಮಾಡೋಣ ಅಂತೇಳಿ ಸಪೋರ್ಟ್ ಮಾಡಿದ್ದೀನಿ ನಮ್ಮ ಯಶವಂತರಿಗೆ. ಒಳ್ಳೆ ಕತೆ ಮಾಡಿದ್ದಾರೆ. ಸೊ ಇದು ನನ್ನ ಮೂರನೇ ಸಿನಿಮಾ ಪ್ರೊಡಕ್ಷನ್ ಮಾಡಿ ಸೊ ಶೂಟಿಂಗ್ ನಡೀತಾ ಇದೆ.